ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ತುಂಬ ಶೈನಿಂಗ್ ಇರೋವಂಥ ಶರ್ಟ್ಗಳಾಗಲಿ ಮತ್ತು ಸ್ಯಾರಿಗಳಾಗಲಿ, ಈ ಸ್ಯಾರಿಗಳಿಗಂತೂ ತುಂಬ ಬಾರ್ಡ್ರ್ ಇರೋ ಸ್ಯಾರಿ ಅಂದರೆ ಇದು ಎಂಬ್ರಾಯ್ಡಿ ಇರೋವಂಥ ಸೀರೆಗಳನ್ನ ಯಾವ ರೀತಿ ವಾಶ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೀವು ಇಲ್ಲ ವಾಷಿಂಗ್ ಪೌಡ್ರ್ ಆದರೂ ಹಾಕೋಬೋದು. ಅಂದರೆ ನಾನು ಇದರಲ್ಲಿ ಆ ಸೋಪೆಲ್ಲ ತುಂಬ ಚೂರು ಚೂರಾಗಿರೋದಿತ್ತಲ್ಲ, ಅದನ್ನು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಅದನ್ನು ಹಾಕ್ತಾಯಿದ್ದೀನಿ. ಆ ಸೋಪೆಲ್ಲ ಚೂರು ಚೂರಾಗಿತ್ತಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದು ಶಾಂಪು. ಈ ಶಾಂಪು ಬಳಸ್ ಈ ಶಾಂಪು ಬಳಸೋದ್ರಿಂದ ತುಂಬ ಚೆನ್ನಾಗಿ ಶೈನಿಂಗು ಬರುತ್ತೆ, ಬಟ್ಟೆಗಳು ಕಲ್ಲರು ಬಿಡೋದಿಲ್ಲ. ಈ ಥರ ಚೂರಾಗಿರೋವಂಥ ಸೋಪ್ ಬೇಡ ನಿಮಗೆ ಅನ್ನೋದಾದರೆ ನೀವು ಯಾವುದಾದ್ರೂ ಒಂದು ವಾಷಿಂಗ್ ಪೌಡ್ರ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ವಾಷಿಂಗ್ ಲಿಕ್ವಿಡ್ ಬರುತ್ತೆ ನೋಡಿ, ಅದನ್ನಾದರೂ ಹಾಕೋಬೋದು. ಮತ್ತು ಅದ್ರ ಜೊತೆಗೆ ನಾನು ಒಂದು ಶಾಂಪು ಹಾಕ್ಕೊತಾ ಇದ್ದೀನಿ. ಶಾಂಪು ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾನು ಒಂದು ಪ್ಯಾಕೆಟು ಚಿಕ್ಕ ಶಾಂಪೂನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡಿಬಿಡಿ. ಅದರೊಳಗೆ ಸೋಪು ಪುಡಿ ಪುಡಿಯಾಗಿರೋದಿತ್ತಲ್ಲ, ಅದನ್ನೇ ನಾನು ಕೈನಲ್ಲಿ ಈ ಥರ ಹಿಚುಕ್ತಾ ಇದ್ದೀನಿ. ಹಿಚುಕ್ಬಿಟ್ಟು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಸ್ಯಾರಿ ಇರುತ್ತೆ ನೋಡಿ, ಸ್ಯಾರಿ ಆಗ್ಬೋದು ಅಥವಾ ಶರ್ಟ್ಗಳಾಗ್ಬೋದು, ಇದನ್ನು ಅದರಲ್ಲಿ ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಟ್ಬಿಡಿ. ಎಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕೊಳೆನೂ ಹೋಗುತ್ತೆ, ಶೈನಿಂಗು ಬರುತ್ತೆ. ನಾವು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಮತ್ತು ಕೈ ನೋವಿಸ್ಕೊಳೋಂಥದ್ದು ಬೇಡ. ಯಾವುದೇ ರೀತಿ ಸಮಸ್ಯೆನೂ ಆಗೋದಿಲ್ಲ, ಕೈ ನೋವು ಬರೋದಿಲ್ಲ, ಏನೂ ಆಗೋದಿಲ್ಲ, ಈಸಿಯಾಗಿ ಕೊಳೆನೂ ಹೋಗುತ್ತೆ. ಅದರಲ್ಲೂ ಪಟಾಪಟ್ ಅಂತ ಕೆಲಸಗಳೂ ಸಹ ಆಗುತ್ತೆ ನೋಡಿ. ಈ ಥರ ಎಂಬ್ರಾಯ್ಡಿ ಇರೋಂಥ ಸೀರೆಗಳನ್ನ ನಾವು ಈಗ ಬ್ರಷ್ ಹಾಕಿ ಉಜ್ಜೋದಕ್ಕೂ ಆಗೋದಿಲ್ಲ. ಬ್ರಷೆಲ್ಲ ಹಾಕಿ ಉಜ್ಜಿತು ಅಂದರೆ ಕಿತ್ತೋಗುತ್ತೆ ಎಲ್ಲ. ಸುಮ್ಮನೆ ನಾವು ದುಬಾರಿ ದುಡ್ಡು ಕೊಟ್ಟು ಸೀರೆಗಳೆಲ್ಲ ತಗೊಂಡಿರ್ತೀವಿ, ಇದೆಲ್ಲ ಕಿತ್ತೋದಾಗ ತುಂಬಾ ಬೇಜಾರಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಈ ಥರ ಒಂದು ಲಿಕ್ವಿಡ್ನ ರೆಡಿ ಮಾಡಿಕೊಂಡು ನಾವು ವಾಶ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೀರೆ ಅಂತ ಒಂದೇ ಅಲ್ಲ, ಇದ್ರ ಜೊತೆಯಲ್ಲಿ ಶರ್ಟು ಅಷ್ಟೇ. ಶರ್ಟು ಈಗ ತುಂಬ ಶೈನಿಂಗ್ ಇರುತ್ತೆ. ಇದು ಒಂಥರ ತುಂಬ ಶೈನಿಂಗ್ ಇರೋವಂಥ ಶರ್ಟ್ಗಳೆಲ್ಲ ಬರುತ್ತೆ ನೋಡಿ, ಆ ಥರದ್ದು ಇದು ನಮ್ಮ ಮನೆಯವ್ರ ಶರ್ಟ್ ಇದು. ಅದನ್ನು ಅಷ್ಟೇ ನೋಡಿ, ಅಲ್ಲಿ ಕತ್ತತ್ರ ಎಲ್ಲ ಕತ್ತಿನ ಪಟ್ಟಿ ಹತ್ರ ಎಲ್ಲ ಎಷ್ಟೊಂದು ಕೊಳೆಯೆಲ್ಲ ಆಗಿರುತ್ತೆ. ಅದೆಲ್ಲನೂ ಇವಾಗ ನಾವು ಉಜ್ಜಿದ್ರೂ ಅಷ್ಟೇ, ಬ್ರಷ್ ಹಾಕಿ ಉಜ್ಜಿತ್ತು ಅಂದರೆ ಬಟ್ಟೆ ಹಾಳಾಗುತ್ತೆ. ಇಷ್ಟು ಒಳ್ಳೊಳ್ಳೆ ಶರ್ಟೆಲ್ಲ ಈ ಬ್ರಷಲ್ಲಿ ಉಜ್ಜಿದ್ರೆ ಅದು ಬಾಳಿಕೆನೂ ಸಹ ಬರೋದಿಲ್ಲ, ಎಲ್ಲ ಒಂಥರ ಜುಂಗ್ ಜುಂಗ್ ಥರನೂ ಎದ್ದೇಳುತ್ತೆ. ಇಂಥ ಸಮಸ್ಯೆ ಇದ್ದಾಗ ನಾವು ಈ ಥರ ಲಿಕ್ವಿಡ್ನ ರೆಡಿ ಮಾಡಿ ವಾಶ್ ಮಾಡೋದ್ರಿಂದ ಬಟ್ಟೆನೂ ಹಾಳಾಗೋದಿಲ್ಲ, ಮತ್ತು ನಮ್ಮ ಕೈಯೂ ಸಹ ನೋವೋದಿಲ್ಲ ನೋಡಿ. ಇವಾಗ ನಾನು ಒಂದು ಹತ್ತು ನಿಮಿಷ ನೆನೆಸಿ ಇಟ್ಟಿದ್ದೀನಿ, ಹತ್ತು ನಿಮಿಷ ಆಗಿದೆ. ಇವಾಗ ನೋಡಿ ಅದನ್ನು ನಾನು ವಾಶ್ ಮಾಡ್ತೀನಿ. ನೀವು ಇದಕ್ಕೆ ಬ್ರಷ್ಷು ಹಾಕೋದು ಬೇಕಾಗಿಲ್ಲ, ಮತ್ತು ಎಕ್ಸ್ಟ್ರಾ ನೀವು ಸೋಪು ಏನೂ ಹಾಕೋದೇ ಬೇಕಾಗಿರೋದಿಲ್ಲ. ಏಕೆಂದರೆ ನಾವು ಫಸ್ಟೇ ನೆನೆಸಿಟ್ಟಿದ್ದೀವಲ್ಲ, ಶಾಂಪು ಆಗ್ಬೋದು ಮತ್ತು ಸೋಪಿನ ಪೌಡ್ರ್ ಆಗಿರ್ಬೋದು, ಅದರಲ್ಲೇ ಇರುತ್ತೆ ಎಲ್ಲ. ಮತ್ತು ನೀವು ಇದು ವಾಶ್ ಮಾಡಬೇಕಾದ್ರೆ ಆ ನೀರು ಇರುತ್ತಲ್ಲ, ಅದನ್ನೇ ತಗೊಳ್ಳಿ, ಎಕ್ಸ್ಟ್ರಾ ಬೇರೆ ನೀರು ಬೇಡ. ಅಂದರೆ ಒಂದೆರಡು ಸತಿ ಇದನ್ನು ಹಿಂಗೆ ಕೈಯಲ್ಲಿ ವಾಶ್ ಮಾಡ್ತಿರ್ತೀವಲ್ಲ, ಅವಾಗ ಮಾತ್ರ ಆ ನೀರು ತಗೊಳ್ಳಿ ಅಷ್ಟೇ. ಆಮೇಲೆ ಮಾಮೂಲಿ ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಬೋದು ನೋಡಿ. ಅದನ್ನು ಕೈನಲ್ಲೇ ಉಜ್ಜಿ, ಕೈನಲ್ಲಿ ಈ ಥರ ಹಿಂಗೆ ತಿಕ್ಕಿದ್ರೇ ಸಾಕು, ಕೊಳೆಯೆಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಕೈಯಲ್ಲಿ ಈ ಥರ ಹಿಂಗೆ ಕುಕ್ಕಿದ್ರೂ ಸಾಕು ಅಷ್ಟೇ. ಮತ್ತು ನೀವು ಇದಕ್ಕೆ ಬ್ರಷ್ ಆಗೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಕೊಳೆನೂ ಹೋಗುತ್ತೆ. ಮತ್ತು ಒಣಗಾಕ್ದಾಗಂತೂ ತುಂಬ ಶೈನಿಂಗ್ ಕಾಣಿಸುತ್ತೆ.
ಯಾರಾದರೂ ನೋಡಿದವರು, ಓ ಡ್ರೈ ಕ್ಲೀನಿಂಗ್ ಕೊಟ್ಟಿದ್ರ ನೀವು ಬಟ್ಟೆಗಳನ್ನ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗೆ ಪಳಪಳ ಅಂತಿರುತ್ತೆ. ನಮ್ಮ ಮನೆಯಲ್ಲಿ ನಾನು ಹೆಚ್ಚಾಗಿ ಈ ಥರ ಬಟ್ಟೆಗಳನ್ನೆಲ್ಲ ಇದೇ ರೀತಿಯೇ ವಾಶ್ ಮಾಡೋದು. ನಾನು ಯಾವುದೇ ರೀತಿ ಅದು ಬ್ರಷ್ ಹಾಕೋದಾಗಲಿ ಈ ಥರ ಎಲ್ಲ ನಾನು ಮಾಡೋದಿಲ್ಲ. ನೋಡಿ, ಆ ಬ್ಲೌಸ್ಗಳಿಗೂ ಅಷ್ಟೇ, ನಾವು ಈಗ ಎಂಬ್ರಾಯ್ಡಿಂಗ್ ಎಲ್ಲ ಮಾಡಿಸಿರ್ತೀವಿ, ಅದೆಲ್ಲ ಹಾಳಾಗುತ್ತೆ. ಆ ಥರ ಎಲ್ಲ ಹಾಳಾಗಬಾರ್ದು ಅನ್ನೋದಾದರೆ ನಾವು ಈ ಥರ ಒಂದು ಐಡಿಯಾ ಮಾಡ್ಕೋಬೇಕು. ನೋಡಿ, ಇವಾಗ ಬ್ಲೌಸ್ದು ದಾರ ಎಲ್ಲನೂ ನಾನು ಕಟ್ಟುತ್ತಾ ಇದ್ದೀನಿ ಅದನ್ನು. ಈಗ ಅದರಲ್ಲೆಲ್ಲ ಮಣಿಗಳೆಲ್ಲ ಹಾಕಿರ್ತಾರೆ, ಅದು ಮಣಿಗಳೆಲ್ಲ ಹೊರಟೋಗುತ್ತೆ. ಈಗ ಸುಮ್ಮನೆ ನಾವು ತುಂಬ ದುಡ್ಡೆಲ್ಲ ಕೊಟ್ಟು ಹಾಕ್ಸಿರ್ತೀವಿ, ಈ ಥರ ಎಲ್ಲ ಹೋದಾಗ ಬೇಜಾರು ಸಹ ಆಗುತ್ತೆ. ನೋಡಿ, ಅದಕ್ಕೆಲ್ಲ ಎಂಬ್ರಾಯ್ಡಿಂಗೂ ಸಹ ಮಾಡಿಸಿರ್ತೀವಿ ನಾವು ಬ್ಲೌಸ್ ಹೊಲಿಸ್ಬೇಕಾದ್ರೆ. ಸುಮ್ಮನೆ ಜಸ್ಟ್ ನೋಡಿ ಈ ಥರ ಹಿಂಗೆ ಕೈನಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೇ ಸಾಕೋದು. ಈಗ ಕಂಕ್ಳ ಹತ್ರ ಎಲ್ಲ ಅಲ್ಲಿ ಬೆವರು ವಾಸನೆ ಇರುತ್ತೆ ನೋಡಿ, ಅದನ್ನು ಕೈನಲ್ಲಿ ಈ ಥರ ಉಜ್ಜಿ ಸಾಕಷ್ಟೇ. ಇದನ್ನು ಅಷ್ಟೇ, ಕೈನಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೂ ಸಾಕು, ನೀಟಾಗಿ ಕೊಳೆ ಹೋಗುತ್ತೆ. ಹಿಂಗೆ ಕುಕ್ಕಿದ್ರೂ ಸಾಕು, ಏನು ಬ್ರಷೆಲ್ಲ ಹಾಕಿ ಉಜ್ಜೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಕೈಯೂ ನೋವು ಬರೋದಿಲ್ಲ. ಸ್ಯಾರಿಗೂ ಅಷ್ಟೇ ನೋಡಿ, ಇವಾಗ ನಾನು ಬ್ಲೌಸನ್ನು ತೊಳೆದಿದ್ದಾಯ್ತು, ಇವಾಗ ಸ್ಯಾರಿ ತೋ ತೊಳೆಯೋದನ್ನು ತೋರಿಸ್ತೀನಿ ನೋಡಿ. ಈ ಸ್ಯಾರಿನೂ ಅಷ್ಟೇ, ಅದರಲ್ಲೇ ನೀರು ಇರುತ್ತಲ್ಲ ಬಕೆಟಲ್ಲಿ, ಒಂದು ಜಗ್ಗಲ್ಲಿ ಅದೇ ನೀರೇ ತಗೊಳ್ಳಿ. ನೋಡಿ, ನಾನು ಅದೇ ನೀರೇ ತಗೊತಾ ಇದ್ದೀನಿ. ಅದೇ ನೀರೇ ತಗೊಂಡು ಇವಾಗ ಆ ಸ್ಯಾರಿನೂ ಅಷ್ಟೇ ಕೈನಲ್ಲೇ ಈ ಥರ ವಾಶ್ ಮಾಡಿ. ಮತ್ತು ಫಾಲ್ ಹತ್ರ ಎಲ್ಲ ಇರುತ್ತೆ ನೋಡಿ, ಅಲ್ಲೂ ಇವಾಗ ನಾವು ಸೀರೆ ಉಟ್ಕೊಂಡಾಗ ಕೆಳಗಡೆ ಮಣ್ಣಲ್ಲೆಲ್ಲ ಗಲೀಜಾಗಿರುತ್ತೆ ಅದನ್ನು. ಆವಾಗ ನಾವು ಅದಕ್ಕೂ ಸಹ ಬ್ರಷ್, ಯಾವುದೇ ರೀತಿ ಬ್ರಷ್ ಎಲ್ಲ ಹಾಕೋಕೆ ಹೋಗ್ಬಾರ್ದು. ಯಾಕೆಂದರೆ ನಾವು ಬ್ರಷಿಂದ ವಾಶ್ ಮಾಡ್ತು ಅಂದರೆ ಅಲ್ಲಿರುವಂತಹ ಎಂಬ್ರಾಯ್ಡಿಂಗ್ ಎಲ್ಲ ಕಿತ್ತೋಗುತ್ತೆ, ಮತ್ತು ಎಲ್ಲ ಎದ್ದು ಬಂದ್ಬಿಡುತ್ತೆ ಅದು ನೂಲು ನೂಲೆಲ್ಲ. ಹಂಗಾಗಿ ಈ ಥರ ಕೈನಲ್ಲೇ ಈ ಥರ ಹಿಂಗೆ ಉಜ್ಜಿದ್ರೆ ಸಾಕು, ಹೋಗ್ಬಿಡುತ್ತೆ. ಏನು ಅಷ್ಟೊಂದು ಬ್ರಷೆಲ್ಲ ಹಾಕಿ ಉಜ್ಜೋಂಥಷ್ಟು ಏನೂ ಇರೋದಿಲ್ಲ. ನೋಡಿ, ಆ ಫಾಲ್ ಹಾಕಿರ್ತಾರಲ್ಲ, ಆ ಫಾಲ್ ಕೆಳಗಡೆ ಈ ಥರ ಹಿಂಗೆ ಕೈನಲ್ಲಿ ಹಿಂಗೆ ಉಜ್ಜಿದ್ರೇ ಸಾಕು, ಅದು ಎಂಬ್ರಾಯ್ಡಿಂಗು ಹಾಳಾಗೋದಿಲ್ಲ, ಅದರಲ್ಲಿರೋಂಥ ಕೊಳೆನೂ ಸಹ ಹೋಗುತ್ತೆ. ಈಗ ನಾವು ಸೀರೆ ಉಟ್ಕೊಂಡಾಗ ಉದ್ದ ಇರುತ್ತೆ, ಈಗ ಮಣ್ಣಿಗೆಲ್ಲ ತಾಕಿರುತ್ತೆ, ಅಲ್ಲಿ ಕಲೆ ಕಟ್ಟಿರುತ್ತೆ ನೋಡಿ, ಅದೇನು ಬೇಡ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಆ ಎಂಬ್ರಾಯ್ಡಿಂಗೇನು ಉಜ್ಜೋದೇನು ಬೇಡ. ಆ ಹಿಂಭಾಗದಲ್ಲಿ ಫಾಲ್ ಹಾಕಿರ್ತಾರ ಅಲ್ಲ, ಫಾಲ್ ಹತ್ರ ಮಾತ್ರ ನಾವು ಈ ಥರ ಉಜ್ಜಿದ್ರೇ ಸಾಕು, ನೀಟಾಗಿ ಕೊಳೆ ಹೋಗುತ್ತೆ. ಅದರಲ್ಲೂ ಪಳಪಳ ಅಂತ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ವಾಶ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಓ ತುಂಬ ಚೆನ್ನಾಗಿ ಇದು ರಿಸಲ್ಟ್ ಸಿಗುತ್ತೆ ಅಂತ ನಿಮಗೆ ಅನ್ನಿಸ್ತೈತೆ. ಈ ಥರ ವಾಶ್ ಮಾಡಾದಮೇಲೆ ನಾವು ಇನ್ನೊಂದು ಸರಿ ನೆಕ್ಸ್ಟ್ ಉಡ್ತೀವಿ ನೋಡಿ, ಆವಾಗ ಬೇರೆ ಕೇಳ್ತಾರೆ ಯಾರಾದರೂ ಫ್ರೆಂಡ್ಸ್ಗಳು, ಏನು ಈ ಸೀರೆನ ಡ್ರೈ ಕ್ಲೀನಿಂಗ್ ಕೊಟ್ಟಿದ್ದ, ಇಷ್ಟು ಚೆನ್ನಾಗಿ ಪಳಪಳ ಅಂತಿದೆಯಲ್ಲ ಅಂತ ಕೇಳ್ತಾರೆ. ಬೇಕಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಆ ಕೈನಲ್ಲಿ ಒಂದ್ಸರಿ ಈ ಥರ ತಿಕ್ಬಿಟ್ಟು ಒಂದ್ಸರಿ ಹಿಂಗೆ ಕುಕ್ಕಿರಿ ಅಷ್ಟೇ ಸಾಕು. ಕುಕ್ ಜಿಮ್ಮಿರಿದ್ರೇ ಸಾಕು, ಅದು ನೀಟಾಗಿ ವಾಶ್ ಆಗಿರುತ್ತೆ. ಇವಾಗ ನಾನು ಜಾಲಿಸ್ತಾ ಇದ್ದೀನಿ ನೋಡಿ, ಅದು ಚೆನ್ನಾಗಿರೋಂಥ ನೀರಲ್ಲಿ ಎರಡು ಸರಿ ಈ ಥರ ಜಾಲಿಸ್ಬಿಟ್ಟು ಒಣಗಿಸಿದ್ರೇ ಸಾಕು, ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಒಂದು ಶರ್ಟ್ ಆಗಿರ್ಬೋದು, ಸ್ಯಾರಿಗಳಾಗ್ಬೋದು, ಎಲ್ಲನೂ ಅಷ್ಟೇ ಚೆನ್ನಾಗೇ ವಾಶ್ ಆಗುತ್ತೆ. ಈಗ ನಾವು ಎಲ್ಲ ಸೀರೆಗಳ್ನು ಎಲ್ಲ ಬಟ್ಟೆಗಳ್ನು ನಾವು ಡ್ರೈ ಕ್ಲೀನಿಂಗಿಗೆ ಕೊಡೋಕ್ಕಾಗೋದಿಲ್ಲ ಅಲ್ವಾ? ಈಗ ದುಡ್ಡುಗಳು ಸಮಯ ಒಂದೇ ಸಮಯ ಇರುತ್ತಾ? ಇರೋದಿಲ್ಲ ಅಲ್ವಾ? ಆ ಟೈ ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಈ ಥರ ಮಾಡೋದ್ರಿಂದ ನಮಗೆ ದುಡ್ಡು ಸೇವ್ ಆಗುತ್ತೆ, ಬಟ್ಟೆಗಳೂ ಸಹ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಅದನ್ನು ಜಾಲಿಸ್ತಾ ಇದ್ದೀನಿ. ಅಂದರೆ ನಾನು ಎರಡು ಸರಿ ನೀರು ಚೇಂಜ್ ಮಾಡಿಬಿಟ್ಟು ಜಾಲಿಸ್ಬೇಕು, ಯಾಕೆಂದರೆ ಅದರಲ್ಲಿರೋಂತಹ ನೊರೆ ಎಲ್ಲ ಚೆನ್ನಾಗಿ ಹೋಗ್ಬೇಕಲ್ಲ. ಹಾಗಾಗಿ ಎರಡು ಸರಿ ಚೆನ್ನಾಗಿರೋಂಥ ನೀರಲ್ಲಿ ಈ ಥರ ಜಾಲಿಸ್ಕೊಳ್ಳಿ. ಅದರಲ್ಲೂ ನನಗಂತೂ ಸುಮ್ಮ ಸುಮ್ಮನೆ ದುಡ್ಡೆಲ್ಲ ವ್ಯರ್ಥ ಮಾಡೋದಕ್ಕೆ ನನಗೆ ಇಷ್ಟನೂ ಆಗೋಲ್ಲ, ಮತ್ತು ಯಾವಾಗಲೂ ಡ್ರೈ ಕ್ಲೀನಿಂಗ್ ಕೊಡೋಕ್ಕೂ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಇದೇ ಥರನೇ ಮಾಡೋದು. ಈ ಸೀರೆ ಅಂತಲೇ ಅಲ್ಲ, ಡ್ರೆಸ್ ಆಗಿರ್ಬೋದು, ಎಂಬ್ರಾಯ್ಡಿಂಗ್ ಇರೋಂತಹ ಡ್ರೆಸ್ಗಳೆಲ್ಲ ಇರುತ್ತೆ ನೋಡಿ ಮಕ್ಕಳವು. ಆ ಮಕ್ಳ ಬಟ್ಟೆನೂ ಸಹ ನಾವು ಇದೇ ಥರನೇ ವಾಶ್ ಮಾಡ್ಬೋದು. ಯಾವುದೇ ರೀತಿ ಖರ್ಚಿಲ್ದೇ ಸಹ ನಾವು ವಾಶ್ ಮಾಡ್ಕೋಬೋದು. ನೋಡಿ, ಅದು ಒಂದು ಸರಿ ನಾನು ಜಾಲ್ಸಾಯಿತು. ಆ ನೀರನ್ನ ಚೆಲ್ಬಿಟ್ಟು ಮತ್ತೆ ನಾವು ಇವಾಗ ಹೊಸ ನೀರನ್ನ ತಗೊಂಡು ಇನ್ನೊಂದು ಸರಿ ಜಾಲ್ಸಿದ್ರೆ ಅದರಲ್ಲಿ ಇರೋಂತಹ ನೊರೆ ಎಲ್ಲ ನೀಟಾಗಿ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.